On 1st January 2024, yet another successful mission of PSLV has been accomplished. PSLV.
ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರ ISROದ ಮಹತ್ವಾಕಾಂಕ್ಷೆಯ ಕಪ್ಪು ಕುಳಿಗಳ ಮಾದರಿಯ ಆಕಾಶ ವಸ್ತುಗಳ ಅಧ್ಯಯನಕ್ಕೆ ಸಂಬಂಧಿಸಿದ XPOSAT ಉಡಾವಣೆ ಯಶಸ್ವಿಯಾಗಿದೆ.
5, 4, 3, 2, 1, 0. Lift off normal.
So happy New Year to all of you. So on 1st January 2024, yet another successful mission of PSLV has been accomplished. PSLV C-58 has placed the primary satellite XPOSAT in the desired orbit,
PSLV C-58 ಈ ಉಪಗ್ರಹವನ್ನ ಕಕ್ಷೆಗೆ ಹೊತ್ತೊಯ್ದಿದೆ. ಕಪ್ಪು ಕುಳಿಗಳಂತಹ ಆಕಾಶ ವಸ್ತುಗಳ ಒಳನೋಟ ನೀಡುವ ತನ್ನ ಮೊದಲ ಎಕ್ಸ್ರೇ ಪೊಲಾರಿಮೀಟರ್ ಉಪಗ್ರಹ XPOSAT ಇವತ್ತು ಯಶಸ್ವಿಯಾಗಿ ಉಡಾವಣೆ ಮಾಡುವ ಮೂಲಕ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ 2024ರ ಮೊದಲ ಹೆಜ್ಜೆಯನ್ನ ಮೂಡಿಸಿದೆ. ISROದ PSLV C-58 mission XPOSAT ಉಪಗ್ರಹವನ್ನ ಪೂರ್ವ ಭಾಗದಲ್ಲಿರುವಂತಹ ಕೆಳಕಕ್ಷೆಯಲ್ಲಿ ಕೂರಿಸಲಿದೆ. XPOSAT ಅನ್ನ ಕಕ್ಷೆಯಲ್ಲಿ ಕೂರಿಸಿದ ಬಳಿಕ PS-4 ಹಂತ 2 ಬಾರಿ ಮರುಚಾಲನೆಗೆ ಒಳಗಾಗ್ತದೆ. ಕಕ್ಷೆಯಲ್ಲಿನ ಚಲನೆಯ ವೇಗವನ್ನ 350 ಕಿಲೋಮೀಟರ್ ವೃತ್ತಾಕಾರಕ್ಕೆ ಒಗ್ಗಿಸಿಕೊಂಡು 3 ಅಕ್ಷದ ಸ್ಥಿರ ಸ್ಥಿತಿಯಲ್ಲಿ ಪ್ರಯೋಗಗಳನ್ನು ನಿರ್ವಹಿಸಲು ಸಜ್ಜಾಗ್ತದೆ ಅಂತ ISRO ವಿವರಿಸಿದೆ. ಇನ್ನು PSLV orbital experimental module 3 POEM3 ಪ್ರಯೋಗವನ್ನ 10 ಗುರುತಿಸಲಾದಂತಹ ಪೇಲೋಡ್ಗಳ ಉದ್ದೇಶವನ್ನ ಪೂರೈಸಲು ಕಾರ್ಯಗತಗೊಳಿಸಲಾಗ್ತದೆ. ಇದನ್ನ ISRO ಮತ್ತು ಇನ್ಸ್ಪೇಸ್ ಪೂರೈಸುತ್ತದೆ. XPOSAT 2 ವೈಜ್ಞಾನಿಕ ಪೇಲೋಡ್ಗಳನ್ನ ಭೂಮಿಯ ಕೆಳಕಕ್ಷೆಗೆ ಕೊಂಡೊಯ್ತದೆ ಅಂತ ISRO ಹೇಳಿದೆ.
where the upper stage of the PSLV, which is now described as POEM, PSLV Orbital Experimental Module, will carry out experiments with the 9 of the onboard payloads, and that will take some time, and we will come back to listen to all of that, what happened in the POEM experiments little later. Meantime, let me also announce the orbit that has been accomplished, which is available through various routes. It shows excellent orbit, and the deviations from the targeted orbit is hardly just 3 kilometers in circular orbit of 650 kilometer, and inclination is 001 degree, which is one of the very excellent orbital condition.
2 ಪೇಲೋಡ್ಗಳ ಪೈಕಿ ಪ್ರಾಥಮಿಕ ಪೇಲೋಡ್ ಪೋಲಿಕ್ಸ್ ಅಥವಾ ಎಕ್ಸ್ ಕಿರಣಗಳಲ್ಲಿನ ಪೊಲಾರಿಮೀಟರ್ ಉಪಕರಣ ಖಗೋಳದ ಮೂಲಕ 830 keV ಫೋಟಾನ್ಗಳ ಮಾಧ್ಯಮದ ಎಕ್ಸ್ರೇ ಶಕ್ತಿಯ ಶ್ರೇಣಿಯಲ್ಲಿ ಧ್ರುವೀಯ ನಿಯತಾಂಕಗಳನ್ನು, ಅಂದರೆ ಪದರ ಮತ್ತು ಧ್ರುವೀಕರಣದ ಕೋನ ಅಳೀತದೆ. ಇನ್ನೊಂದು ಪೇಲೋಡ್ ಎಕ್ಸ್ ಸ್ಪೆಕ್ಟ್ ಅಥವಾ ಎಕ್ಸ್ ರೇ ಸ್ಪೆಕ್ಟ್ರೋಸ್ಕೋಪಿ ಮತ್ತು ಟೈಮಿಂಗ್ 0.8 15 ಕೆವಿ ಶಕ್ತಿಯ ವ್ಯಾಪ್ತಿಯಲ್ಲಿ ಸ್ಪೆಕ್ಟ್ರೋಸ್ಕೋಪಿಕ್ ಮಾಹಿತಿಯನ್ನು ನೀಡ್ತದೆ ಅಂತ ISRO ವಿವರಿಸಿದೆ. ಇನ್ನು XPOSAT ಉಪಗ್ರಹ ಯೋಜನೆಯ ಉದ್ದೇಶಗಳು ಏನು ಅನ್ನೋದನ್ನು ನೋಡೋದಾದ್ರೆ, ಸುಮಾರು 50 ಸಂಭಾವ್ಯ ಕಾಸ್ಮಿಕ್ ಮೂಲಗಳಿಂದ ಹೊರಹೊಮ್ಮುವಂತಹ ಶಕ್ತಿ ಬ್ಯಾಂಡ್ 830 ಕೆಇವಿನಲ್ಲಿ ಎಕ್ಸ್ ಕಿರಣಗಳ ಧ್ರುವೀಕರಣವನ್ನು ಪೋಲಿಕ್ಸ್ ಪೇಲೋಡ್ ಮೂಲಕ ಥಾಮ್ಸನ್ ಸ್ಕ್ಯಾಟರಿಂಗ್ ಮೂಲಕ ಅಳೆಯೋದು. ಇನ್ನು ಪೇಲೋಡ್ ಎಕ್ಸ್ ಸ್ಪೆಕ್ಟ್ ಅಥವಾ ಎಕ್ಸ್ರೇ ಸ್ಪೆಕ್ಟ್ರೋಸ್ಕೋಪಿ ಮತ್ತು ಟೈಮಿಂಗ್ 0.8 15 ಕೆವಿ ಶಕ್ತಿಯ ವ್ಯಾಪ್ತಿಯಲ್ಲಿ ಸ್ಪೆಕ್ಟ್ರೋಸ್ಕೋಪಿಕ್ ಮಾಹಿತಿಯನ್ನು ನೀಡ್ತದೆ. ಇನ್ನು ಕಾಸ್ಮಿಕ್ ಮೂಲಗಳಿಂದ ಎಕ್ಸ್ರೇ ಹೊರಸೂಸುವಿಕೆಯ ಧ್ರುವೀಕರಣ ಮತ್ತು ಸ್ಪೆಕ್ಟ್ರೋಸ್ಕೋಪಿಕ್ ಮಾಪನಗಳನ್ನು ಸಾಮಾನ್ಯ ಶಕ್ತಿ ಬ್ಯಾಂಡ್ನಲ್ಲಿ ಕೈಗೊಳ್ಳುವ ಕೆಲಸವನ್ನು ಕ್ರಮವಾಗಿ ಪೋಲಿಕ್ಸ್ ಮತ್ತು ಎಕ್ಸ್ಪೆಕ್ಟ್ ಪೇಲೋಡ್ಗಳು ಮಾಡ್ತವೆ. ಇನ್ನು ಕಾಂತಕ್ಷೇತ್ರದ ವಿತರಣೆ, ಜ್ಯಾಮಿತಿಯ ವಿವರಗಳು, ದೃಷ್ಟಿರೇಖೆಗೆ ಸಂಬಂಧಿಸಿದ ಜೋಡಣೆ, ಧ್ರುವೀಕರಣದ ಮಟ್ಟ ಮತ್ತು ಅದರ ಕೋನವನ್ನು ಅಳೆಯುವ ಮೂಲಕ ಗ್ಯಾಲಕ್ಸಿಯ ಕಾಸ್ಮಿಕ್ ಎಕ್ಸ್ರೇ ಮೂಲಗಳಲ್ಲಿನ ವೇಗವರ್ಧಕದ ಸ್ವರೂಪವನ್ನು ಅಧ್ಯಯನ ಮಾಡುವ ಉದ್ದೇಶ ಇದರದ್ದು. ನ್ಯೂಟ್ರಾನ್ ನಕ್ಷತ್ರಗಳ ಆಯಸ್ಕಾಂತೀಯ ಕ್ಷೇತ್ರದ ರಚನೆ ಮತ್ತು ರೇಖಾಗಣಿತ, ಎಕ್ಸ್ರೇ ಕಿರಣಗಳ ಕಾರ್ಯವಿಧಾನ ಮತ್ತು ಪ್ರಕಾಶಮಾನ ಹಾಗೆ ಶಕ್ತಿಗೆ ಸಂಗ್ರಹಣೆ ದರದ ದ್ರವ್ಯರಾಶಿಯೊಂದಿಗೆ ಇರುವಂತಹ ಸಂಬಂಧಗಳ ಅಧ್ಯಯನವೂ ನಡೆಯಲಿದೆ. ಇನ್ನು ಗ್ಯಾಲಕ್ಸಿಯ ಕಪ್ಪು ಕುಳಿ ಬೈನರಿಗಳ ಮೂಲಕ ತಿಳುವಳಿಕೆ ಪಡೆಯೋದು, ಎಕ್ಸ್ ಕಿರಣಗಳ ಉತ್ಪಾದನೆಯ ಬಗ್ಗೆ ಅಧ್ಯಯನ ಮತ್ತು ದೃಢೀಕರಣ ಮಾಡೋದಲ್ಲದೆ ನ್ಯೂಟ್ರಾನ್ ನಕ್ಷತ್ರದ ಧ್ರುವ ಕ್ಯಾಪ್ ಅಥವಾ ಪಲ್ಸರ್ ಮ್ಯಾಗ್ನೆಟೋಸ್ಪಿಯರ್ನ ಹೊರವಲಯದ ಅಧ್ಯಯನ, ಸೂಪರ್ನೋವಾ ಅವಶೇಷಗಳಲ್ಲಿ ಉಷ್ಣ ಹೊರಸೂಸುವಿಕೆಯ ಮೇಲೆ ಸಿಂಕ್ರೋಟ್ರಾನ್ ಕಾರ್ಯವಿಧಾನವನ್ನು ಪ್ರಬಲವಾಗಿ ಪ್ರತ್ಯೇಕಿಸುವ ಕುರಿತಾದ ಅಧ್ಯಯನಕ್ಕೆ ಈ ಯೋಜನೆ ಬಳಕೆಯಾಗಲಿದೆ. ಒಟ್ಟಿನಲ್ಲಿ 2024 ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಹಾಗೂ ಒಂದು ಒಳ್ಳೆಯ ಕಾರ್ಯದೊಂದಿಗೆ ಪ್ರಾರಂಭವಾಗಿದೆ. ಇಂತಹ ಅನೇಕ ಸಾಧನೆಗಳು ಭಾರತ ಮಾಡ್ತಾನೆ ಇರಲಿ. ಮತ್ತೊಮ್ಮೆ ಭಾರತ ಇಡೀ ವಿಶ್ವದ ಗಮನವನ್ನು ಸೆಳೀಲಿ, ಇಡೀ ವಿಶ್ವ ಭಾರತವನ್ನು ಹುಬ್ಬೇರಿಸಿಕೊಂಡು ನೋಡುವಂತೆ ನಡೆಯಲಿ ಅನ್ನೋದು ನಮ್ಮೆಲ್ಲರ ಆಶಯ.